ಎಲ್ಲ ಶಿಕ್ಷಕ ಸ್ಪರ್ಧಾರ್ಥಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ ಇದೀಗ KRIES ನೇಮಕಾತಿಯಲ್ಲಿ C&R ರೂಲ್ಸ್ನ ಬಿಟ್ಟಿದ್ದು, ಅದರಲ್ಲಿ ಈ ಬಾರಿ ವಾರ್ಡನ್ ನೇಮಕಾತಿಗೆ ಪದವಿ ಮತ್ತು B.Ed ಆಗಿದ್ದರೆ ಸಾಕ. ಅದರೊಂದಿಗೆ ನೀವು ಪ್ರೌಢಶಾಲಾ ಶಿಕ್ಷಕರಾಗಬೇಕು ಅಂತಂದರೆ TET ಪತ್ರಿಕೆ ಎರಡರೊಂದಿಗೆ ಪದವಿ ಮತ್ತು B.Ed ಮುಗಿಸಿರ್ಬೇಕಾ, ಅದನ್ನು ಸಹ ನೀವು ಇಂಗ್ಲೀಷ್ನಲ್ಲಿ ಮುಗಿಸಿರ್ಬೇಕಾ. ಅದರೊಂದಿಗೆ ನೀವು ಉಪನ್ಯಾಸಕರಾಗಿರ್ಬೇಕಂದ್ರೆ ಸ್ನಾತಕೋತ್ತರ ಪದವಿಯೊಂದಿಗೆ B.Ed ಜೊತೆಗೆ TET ಬೇಕಾಗಬಹುದಾ. ಅದರೊಂದಿಗೆ ಈ ಬಾರಿ ಏನೆಲ್ಲ ಪರೀಕ್ಷೆಗಳನ್ನ ಮಾಡ್ತೀವೋ ಅದನ್ನು ನಾವು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಂತ ಮುಖಾಂತರ ಮಾಡಿ ಅದರಿಂದ ನಾವು ಒಂದು ಅಂಕಗಳನ್ನು ಪರಿಗಣನೆ ಮಾಡ್ತೀವಿ ಅಂತ ಹೇಳಿದರೆ, ಹಾಗಾದರೆ ಅದರೊಂದಿಗೆ TET score ಸಹ ಕೌಂಟ್ ಆಗುತ್ತಾ? ಅದ್ರ ಜೊತೆಗೆ ಈ ಹಿಂದೆ ಇದ್ದಂಥ ಶಿಕ್ಷಕರ ನೇಮಕಾತಿಯಲ್ಲಿ backup ಸ್ಕೋರ್ನ ಪರಿಗಣನೆ ಮಾಡ್ತಿದ್ರು, ಸೊ ಅದು ಈಗ ರಿಮೂವ್ ಆಗೋಯ್ತಾ? ಸೊ ಇವುಗಳ ಬಗ್ಗೆ ಎಲ್ಲದರ ಬಗ್ಗೆ ನಿಮಗೆಲ್ಲ ಏನೆಲ್ಲ ಡೌಟ್ಸ್ ಇದೆಯೋ ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ಉಚಿತ ತರಗತಿಗಳು, ಅದರೊಂದಿಗೆ ಈ PST, GPT, HSTR ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂಥ ಮಾಹಿತಿಗಳು, ಅದರೊಂದಿಗೆ KTET CTETನ ಬಗ್ಗೆ ಮಾಹಿತಿ ಸಹ ನಿಮಗೆ ಮೊದಲೇ ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾ ಇದೀಗ ಚರ್ಚೆ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಇದೀಗ ಏನು KRIES ನೇಮಕಾತಿಯಲ್ಲಿ ನೀವು ವಾರ್ಡನ್ ಆಗಬೇಕು ಅಂತಂದರೆ ಅಲ್ಲಿ ನಿಮಗೆ ಪದವಿ ಮತ್ತು B.Ed ಆಗಿದ್ರೆ ಸಾಕು. ಆದರೆ ಅಲ್ಲಿ BCom ಅವರಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಸೊ ನೀವು ಪದವಿ ಅಂತಂತಂದರೆ BA ಮತ್ತು BSc ಮಾಡಿ ಅದರೊಂದಿಗೆ ನೀವು B.Edನ ಮಾಡಿದರೆ ನಿಮಗೆ ವಾರ್ಡನ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ BCom ಅವರಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಸೊ ಅದರಿಂದ ಈಗಾಗಲೇ ಒಂದು ಕರಡು ಪ್ರತಿಯಲ್ಲಿ ಒಂದು ನಿಯಮವನ್ನು ಹೇಳಿದ್ದಾರೆ. ಸೊ ಇನ್ನು ನಿಮ್ದು ಏನೇ ಒಂದು ಆಕ್ಷೇಪಣೆಗಳಿದ್ರೂ ಸಹ ನೀವು ಸಲ್ಲಿಸ್ತಾ ಹೋಗ್ಬೋದು ಅಂತ. ಸೊ ಅದರಲ್ಲಿ ಯಾರೆಲ್ಲ BCom ಮಾಡಿ B.Ed ಮಾಡೋರು ಇದ್ದೀರೋ, ಸೊ ಇವರು ಇದಕ್ಕೆ ಆಕ್ಷೇಪಣೆನ ಸಲ್ಲಿಸ್ಬೋದು. ಸಲ್ಲಿಸಿದ್ರೆ ಅದನ್ನು ಅವರು ಪರಿಗಣಿಸ್ತಾರೆ. ಪರಿಗಣಿಸಿ ಮುಂದೆ ಬರುವಂಥ ಅಧಿಕೃತ ಮಾಹಿತಿಯಲ್ಲಿ ಅದನ್ನು ಬದಲಾವಣೆ ಮಾಡ್ತಾ ಹೋಗ್ತಾರೆ. ಇನ್ನು ನೆಕ್ಸ್ಟ್ HSTR ಮತ್ತು GPT ಅಂದರೆ ಅಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಬೇಕು ಅಂತಂತಂದರೆ ನಿಮಗೆ ಪದವಿಯೊಂದಿಗೆ B.Edನ ಪಾಸ್ ಮಾಡಿ ಇನ್ನು ಈ ಬಾರಿ TET ಪತ್ರಿಕೆ ಎರಡನ್ನು ಸಹ ಪಾಸ್ ಮಾಡಬೇಕಂತ ಅದು ಪ್ರೌಢಶಾಲಾ ಶಿಕ್ಷಕರಿಗೆ ಹೇಳಿರುವಂಥದ್ದು HSTRಗೆ. ಇನ್ನು GPTಗೆ ಇನ್ನು ಯಾವುದೇ ರೀತಿಯಿಂದ ರೂಲ್ಸ್ ಬಂದಿಲ್ಲ. ಸೊ GPTಗೂ ಸಹ ಈಗಾಗಲೇ ಹಿಂದೆ TET ಪತ್ರಿಕೆ ಎರಡನ್ನ ಕೇಳಿದ್ದಾರೆ. ಸೊ ಅದಕ್ಕೆ ಪದವಿಯೊಂದಿಗೆ B.Edನ ಸಹ ಕೇಳಿದರು. ಸೊ ಅದೇ ಒಂದು ಮಾರ್ಗದರ್ಶನವನ್ನು ಇಟ್ಕೊಂಡು ಸೊ ಇವರು ಸಹ HSTRಗೂ ಸಹ ಪದವಿ ಜೊತೆಗೆ B.Ed ಜೊತೆಗೆ TETನ ಪಾಸ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಉಪನ್ಯಾಸಕರು ಆಗಬೇಕು ಅಂತಂದರೆ ಸ್ನಾತಕೋತ್ತರ ಪದವಿ ಅಂತ ಕೇಳಿದರೆ ಅಲ್ಲಿ MA, MCom, M.Ed ಜೊತೆಗೆ ಒಂದು B.Ed ಆಗಿರಬೇಕು ಅಂತ ಕೇಳಿದ್ದಾರೆ ಅಷ್ಟೇ. ಅದ್ರ ಜೊತೆಗೆ TET ಬೇಕು ಅಂತ ಅವರೆಲ್ಲೂ ಕೇಳಿಲ್ಲ. ಸುಮಾರು ಜನ ನಾನು ಕೇಳ್ತಿರುವಂಥದ್ದು ಇದೇ ಪ್ರಶ್ನೆ, ಸರ್ ಉಪನ್ಯಾಸಕರು ಆಗಬೇಕಂದ್ರೆ TET ಬರೀರಲೇಬೇಕಾ, TET pass ಆಗಿರಬೇಕಾ ಅನ್ನುವಂಥದ್ದು. ಸೊ ಅದಕ್ಕೆ TETನ ಅವಶ್ಯಕತೆ ಇರೋದಿಲ್ಲ. ಇನ್ನು ನೀವು ಈ ವೃಂದ ಮತ್ತು ನೇಮಕಾತಿಗಳನ್ನು ಗಮನಿಸಿದ್ದೇ ಆದಲ್ಲಿ ಅಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಏನಂತ ಕೊಟ್ಟಿದ್ದಾರೆ, ಕೇವಲ ಪತ್ರಿಕೆ ಎರಡನ್ನ ಪಾಸ್ ಮಾಡಿರಲೇಬೇಕು, TET ಪತ್ರಿಕೆ ಏನು ಎರಡಿದೆ ಸೊ ಅದನ್ನ ನೀವು ಪಾಸ್ ಮಾಡಿರಬೇಕು ಅಂತ ಅಷ್ಟೇ ಕೊಟ್ಟಿದ್ದಾರೆ ಹೊರತು ಸೊ ನಿಮಗೆ ಈ ಎಲ್ಲ ಅರ್ಹತೆಗಳಿರಬೇಕು ಅಥವಾ ನೀವು ಪದವಿಯನ್ನು ಮಾಡಿರಬೇಕು, ಸ್ನಾತಕೋತ್ತರ ಪದವಿಯನ್ನು ಮಾಡಿರಬೇಕಂತ ಅವರೆಲ್ಲೂ ತಿಳಿಸಿಲ್ಲ. ಅದರೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತೇವೆ ಅಂತ ಅಷ್ಟೇ ಹೇಳಿದ್ದಾರೆ ಹೊರತು ಸೊ ಅದು ಯಾವ ರೀತಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ ಎಂಬುದನ್ನು ಸಹ ಅವರು ಸರಿಯಾಗಿ ತಿಳಿಸಿಲ್ಲ.
ಸೊ ಅದೆಲ್ಲ ಅಧಿಕೃತ ಮಾಹಿತಿ ಅಥವಾ ಅಧಿಕೃತವಾಗಿ C&R rules ಬಿಟ್ಟಾಗ ಅದು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತಾರೆ. ಅದರೊಂದಿಗೆ ಸುಮಾರು ಜನ ಕೇಳ್ತಿರಂಥ ಮತ್ತೊಂದು ಪ್ರಶ್ನೆ ಏನಂದರೆ, ಸರ್ backup score remove ಆಯ್ತಾ ಅಂತ. ಸೊ ಇದು ಆಲ್ಮೋಸ್ಟ್ 99% ರಿಮೂವ್ ಆಗಿದೆ. ಆದರೆ ಈ ಬಾರಿ ಬಿಟ್ಟಿರುವಂಥ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಯಾವುದೇ ರೀತಿಯಾಗಿ ಅವರು ರಿಮೂವ್ ಮಾಡಿದೀವಿ ಅಂತಲೂ ಹೇಳಿಲ್ಲ, ಇದೇ ಅಂತಲೂ ಹೇಳಿಲ್ಲ. ಸೊ ಅಧಿಕೃತವಾಗಿ ಏನೆಲ್ಲ ಮಾಹಿತಿ ಬರುತ್ತೋ ಆಗ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಈ backup score ಕಂಪ್ಲೀಟಾಗಿ ರಿಮೂವ್ ಆಗಿದೆ ಅನ್ನುವಂಥದ್ದು. ಇನ್ನು ಸಂಪೂರ್ಣವಾಗಿ backup score remove ಆಗೋದ್ರೆ ನೆಕ್ಸ್ಟ್ ಮುಂದೆ ಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮಗೆ ಟೆಟ್ ಅತ್ಯಂತ ಮುಖ್ಯವಾಗ್ತಾ ಹೋಗುತ್ತೆ. ಏನಕ್ಕೆ ಅಂತಂದರೆ ಮುಂದೆ ಟೆಟ್ಗೆ ಹೆಚ್ಚಿನ ಮಹತ್ವ ಕೊಡುವಂಥ ಒಂದು ಸಂಭವನೀಯತೆಗಳು ಹೆಚ್ಚಾಗಿರ್ತವೆ. ಏನಕ್ಕೆ ಅಂತಂದರೆ ಈಗೇನು ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಹೇಳ್ತಿದ್ದಾರೋ, ಸೊ ಅದರಲ್ಲಿ HSTRಗೆ ಇಂತಿಷ್ಟು, ಟೆಟ್ಗೆ ಇಂತಿಷ್ಟು ಎನ್ನುವಂಥ ಒಂದು ಶೇಕಡ ಅಂಕಗಳನ್ನು ಮೀಸಲಿಡ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಏನು ಅಂತಂದರೆ ಮುಂದೆ ಬರುವಂಥ HSTR ಪರೀಕ್ಷೆ ಅಥವಾ CETಯಲ್ಲಿ ಸೊ CET ಅಂಕಗಳನ್ನು 70ರಿಂದ 80% ಶೇಕಡ ಪರಿಗಣನೆಗೆ ತಗೊಳ್ತಾರೆ. ಅದ್ರ ಜೊತೆಗೆ TETಯನ್ನು ಸಹ 20ರಿಂದ 30% ಅಂಕಗಳನ್ನು ಪರಿಗಣನೆಗೆ ತಗೊಳ್ತಾ ಹೋಗ್ತಾರೆ. ಸೊ ಅದರಿಂದ ಮುಂದೆ ಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ TET ಹೆಚ್ಚಿನ ಮಹತ್ವವನ್ನು ಪಡಿತಾ ಹೋಗುತ್ತೆ. ಸೊ ಅದರಿಂದ ಮುಂದೆ ಬರುವಂಥ TETಯಲ್ಲಿ ಸಾಧ್ಯವಾದಷ್ಟು ಎಲ್ಲರೂ TETಯನ್ನು ಪಾಸ್ ಮಾಡಿಕೊಂಡು ಅದರ ಜೊತೆಗೆ ಹೆಚ್ಚಿನ ಅಂಕಗಳನ್ನು ಸ್ಕೋರ್ ಮಾಡುವಂಥ ಗಮನ ಹರಿಸಿ. ಇನ್ನೂ ಹೆಚ್ಚಿನ ಸ್ಪರ್ಧಾರ್ಥಿಗಳಿರುವಂಥ ಕೆಲವೊಂದು ಡೌಟ್ಸ್ ಏನು ಅಂತಂದರೆ ಕಂಪ್ಯೂಟರ್ ಶಿಕ್ಷಕರಿಗೆ TET ಬೇಕು ಎನ್ನುವಂಥದ್ದು. ಸೊ ಅವರಿಗೆ ಯಾವುದೇ ರೀತಿಯ TET ಅಗತ್ಯ ಇರೋದಿಲ್ಲ. ಇನ್ನು ಅದರೊಂದಿಗೆ ಇನ್ನು ಕೆಲವರು ಕೇಳುವಂಥ ಪ್ರಶ್ನೆಗಳೇನು ಅಂತಂದರೆ BE ಮಾಡಿದವರು ಸಹ ಇದಕ್ಕೆ ಯಾವುದಕ್ಕೆ ವಾರ್ಡನ್ಗಾಗಲಿ HSTRಗಾಗಲಿ ಉಪನ್ಯಾಸಕರಿಗಾಗಲಿ ಸೊ ಅವರು ಸಹ ಅಪ್ಲೈ ಮಾಡಬಹುದಾ ಅನ್ನುವಂಥದ್ದು. ಸೊ ಅವರಿಗೆ ಅಪ್ಲೈ ಮಾಡಬಾರ್ದು ಅಂತ ಎಲ್ಲೂ ಕೊಟ್ಟಿಲ್ಲ, ಆದರೆ ಅಪ್ಲೈ ಮಾಡಬಹುದು ಎಂಬುವಂಥದ್ದನ್ನು ಸಹ C&R ರೂಲ್ಸಲ್ಲಿ ಕೊಡಬೇಕಾಗಿತ್ತು, ಅದನ್ನು ಅವರು ಅಧಿಕೃತವಾಗಿ ಕೊಟ್ಟಿಲ್ಲ. ಸೊ ಮುಂದಿನ ಒಂದು ಅಧಿಕೃತವಾಗಿ ಏನೆಲ್ಲ C&R rules ಬರುತ್ತೋ ಅದರಲ್ಲಿ ಕೊಡ್ತಾರಾ ಎನ್ನುವುದನ್ನು ನಾವು ವೆಯ್ಟ್ ಮಾಡ್ತಾ ನೋಡಬೇಕಾಗಿದೆ. ಸೊ ಅದಷ್ಟೇ ಅಲ್ಲದೆ ಇನ್ನೊಂದು ಪ್ರಮುಖ ಮಾಹಿತಿ ಏನಂತಂದರೆ, ಸೊ ಈಗೆಲ್ಲ ಏನು ಈ ವಾರ್ಡನ್, HSTR ಉಪನ್ಯಾಸಕರು ಈ ಎಲ್ಲ ಏನೊಂದು ನೇಮಕಾತಿಗಳಿದಾವೋ ಅವು ಕೇವಲ ಕರ್ನಾಟಕದಲ್ಲಿರುವಂಥವರಿಗೆ ಮಾತ್ರ ಎನ್ನುವಂಥದ್ದು ಒಂದು ಪ್ರಮುಖ ಅಂಶ. ಏನಕ್ಕೆ ಅಂತಂದರೆ ಅಲ್ಲಿ ಪ್ರತಿಯೊಂದರಲ್ಲೂ ಕೊನೆಯದಾಗಿ ಮೂರನೇ ಅಂಶವನ್ನು ಏನು ಕೊಟ್ಟಿದ್ದಾರೆ ಅಂತಂದರೆ, ನೀವು SSLC, PUC, degree ಅಥವಾ ಎಲ್ಲಾದರೂ ಒಂದು ಕಡೆ ನೀವು ಕನ್ನಡವನ್ನು ಓದಿರಲೇಬೇಕು ಅಂತ ಒಂದು ನಿಯಮವಿದೆ. ಅಂತಂದರೆ ಅದು ಸಂಪೂರ್ಣವಾಗಿ ಕರ್ನಾಟಕದಲ್ಲಿರುವಂಥವರಿಗೆ, ಸೊ ಕರ್ನಾಟಕದ ನಿವಾಸಿಗಳಿಗೆ ಈ ಒಂದು ನೇಮಕಾತಿಗಳು ಆಗಿರ್ತವೆ. ಸೊ ಸದ್ಯಕ್ಕೆ ಇವಿಷ್ಟು ನಿಮಗಿರುವ ಗೊಂದಲಗಳು ಅಂತ ತಿಳ್ಕೊಳ್ತೇನೆ. ಏನು ಅಂತಂದರೆ, ಸೊ ಯಾವೆಲ್ಲ ಹುದ್ದೆಗಳಿಗೆ ಯಾವೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು, ಯಾವುದಕ್ಕೆ ಟೆಟ್ ಬೇಕು, ಯಾವುದಕ್ಕೆ ಟೆಟ್ ಬೇಡ, ಅದರೊಂದಿಗೆ ಟೆಟ್ ಸ್ಕೋರ್ ಎಷ್ಟೊಂದು ಮಹತ್ವವನ್ನು ಹೊಂದಿದೆ, backup score remove ಬಗ್ಗೆ, ಅದರ ಜೊತೆಗೆ BCom ಅವರಿಗೆ ಅವಕಾಶಗಳನ್ನು ಕೊಟ್ಟಿಲ್ಲ, ಸೊ ಅವರು ಆಕ್ಷೇಪಣೆಗಳನ್ನು ಎಲ್ಲಿಗೆ ಸಲ್ಲಿಸಬೇಕು, ಅದರ ಜೊತೆಗೆ ಏನು ಈ BE ಅವರಿದ್ದಾರೆ ಅವರಿಗೂ ಸಹ ಇದರಲ್ಲಿ ಅವಕಾಶವನ್ನು ಕೊಡಬೇಕು, ಅದರೊಂದಿಗೆ ಕಂಪ್ಯೂಟರ್ ಶಿಕ್ಷಕರು ಏನಿದ್ದಾರೋ ಅವ್ರಿಗೂ ಸಹ ಯಾವುದೇ ರೀತಿಯಾದಂಥ TT ಅವಶ್ಯಕತೆ ಇಲ್ಲ. ಸೊ ಇವು ಎಲ್ಲದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತಾ ಹೋಗ್ತೇನೆ. ಸೊ ಇದ್ರ ಬಿಟ್ಟು ನಿಮಗೆ ಏನೆಲ್ಲ ಡೌಟ್ಸ್ ಇದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ, ಖಂಡಿತವಾಗೂ ನಾನು ಅದಕ್ಕೆ ನಿಮಗೆ ಉತ್ತರವನ್ನು ತಿಳಿಸ್ತಾ ಹೋಗ್ತೇನೆ. ಸ್ಪರ್ಧಾರ್ಥಿಗಳೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಇದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.